ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು fish fry ಮಾಡ್ತಾ ಇದ್ದೀವಿ. ಈ fish fry ಮಾಡೋದು ತುಂಬ ಈಸಿ ಇದೆ, ನೀವು ಕೂಡ ಬೇಗನೆ ಮಾಡ್ಕೋಬೋದು. ಈ ಫಿಶನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹುಣಸೆಹಣ್ಣಿನ ನೀರಲ್ಲಿ ನೆನೆ ಇಟ್ಟಿರೋದು. ಒಂದು 15ರಿಂದ 20 ನಿಮಿಷ ನೆನೆ ಇಡಬೇಕು. 2 ಬಾಂಗ್ಡಾ ಮತ್ತು ಸಾಲ್ಮನ್ ಫಿಶ್ ಇದೆ. ಇದು ಸಾಲ್ಮನ್ ಫಿಶ್ ಅರ್ಧ kg ಇದೆ. ಈ ಫಿಶ್ ಫ್ರೈನ ನಮ್ಮ ಅಣ್ಣವರು ಮಾಡ್ತಾಯಿದ್ರು. ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿ ಬಂದಿದೆ, ಒಂದ್ಸಲ ಟ್ರೈ ಮಾಡಿ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು 4ರಿಂದ 5 ಟೀ ಸ್ಪೂನು, ಅರ್ಧ ಟೀ ಸ್ಪೂನು ಅರಿಶಿನ ಪೌಡರು, ಅರ್ಧ ಇಲ್ಲಾಂದರೆ ಮುಕ್ಕಾಲು ಟೀ ಸ್ಪೂನು ಜೀರಾ ಪೌಡರು, 2 ಟೀ ಸ್ಪೂನು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್. ರುಚಿಗೆ ತಕ್ಕಷ್ಟು ಉಪ್ಪು,
ಉಪ್ಪು ಸ್ವಲ್ಪ ಇದು ಇರಲಿ, ಮುಂದಿರಬೇಕು. ಅರ್ಧ ಕಪ್ಪಷ್ಟು.
ಅರ್ಧ ಕಪ್ಪಷ್ಟು ಹುಣಸೆಹಣ್ಣಿನ ರಸ. ಸರಿಯಾಗಿ ಮಿಕ್ಸ್ ಮಾಡಬೇಕು. ಫಿಶ್ನ ನೆನೆಸಿಡೋಕ್ಕೆ ಟೈಮ್ ಇಲ್ಲ ಅಂತ ಅಂದರೆ 10ರಿಂದ 15 ನಿಮಿಷ ಸಾಕು. ನೀವು ಮಸಾಲ ರೆಡಿ ಮಾಡ್ಕೊಳ್ಳೋತ್ಲೇ ಅಷ್ಟೇ ಆಗಿಬಿಡುತ್ತೆ ಟೈಮು. ಇದಕ್ಕೆ ಒಂದು ಮೊಟ್ಟೆನ ಯೂಸ್ ಮಾಡ್ತಾಯಿದ್ದೀವಿ. ಮೊಟ್ಟೆ ಬಿಳಿ ಭಾಗ ಹಾಕಬೇಕು. ಫಿಶ್ ಏನಾದ್ರು ಜಾಸ್ತಿ ಕ್ವಾಂಟಿಟಿ ಇತ್ತಂದರೆ 2 ಮೊಟ್ಟೆನ ಯೂಸ್ ಮಾಡ್ಬೋದು. ಮತ್ತು ಮಸಾಲಾನ ಒಂದೊಂದು ಸ್ಪೂನು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಮಸಾಲಾನ ಹಚ್ಕೊಳ್ಳೋಣ.
ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು.
ಹ್ಞೂ.
ಎಲ್ಲ ಪೀಸಸ್ಗೂ ಹಚ್ಚಿ ಆಯಿತು. ಇವಾಗ ಇದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು. 1 ಗಂಟೆ ಇಲ್ಲಾಂದರೆ 1.5 ಗಂಟೆ ಇಡಬೇಕು. ಇವಾಗ 1.5 ಗಂಟೆ ಆಯಿತು. ಫ್ರೈ ಮಾಡೋಕ್ಕೆ ರೆಡಿ ಮಾಡೋಣ. ಹಂಚನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೋಬೇಕು. ಫಿಶ್ನ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ತುಂಬ ಟೈಮ್ ತಗೊಳುತ್ತೆ. ಆಯಿಲ್ ಏನಾದರೂ ಕಡಿಮೆ ಅನಿಸ್ತಂದರೆ ಹಾಕ್ಕೋಬೋದು ಸ್ವಲ್ಪ. ಫ್ರೈ ಆಗಿದೆ, ಇದು ತೆಗಿತಾ ಇದ್ದೀವಿ. ಮತ್ತು ಉಳಿದಿರೋ ಬಾಂಗ್ಡಾನ ಹಾಕ್ಕೊಳ್ತಾ ಇದ್ದೀವಿ. ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಬಾಂಗ್ಡಾನು ಫ್ರೈ ಆಯಿತು, ತೆಗಿತಾ ಇದ್ದೀವಿ.
ಮೇಲಿರಲ.
ಇಲ್ಲ, ಹಾಂ, ಹೆಂಗೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.